ಹಾಯ್ ಫ್ರೆಂಡ್ಸ್, ಶ್ವೇತಾ ಅವಿನಾಶ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂಗಡೆ ಮೀನು ಸಾಂಬಾರು ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು ಒಂದು ಸರಿ ನೋಡ್ಕೊಂಡು ಬರೋಣ. ಅರ್ಧ ಹಸಿ ಕೊಬ್ಬರಿ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಕರಿಮೆಣಸು, ಸ್ವಲ್ಪ ಚಕ್ಕೆ, ಮೂರು ಸ್ಪೂನ್ ಧನಿಯಾ ಬೀಜ, ಒಂದು ದೊಡ್ಡ ಸೈಜ್ ಟೊಮೊಟೊ, ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು, ಎರಡು ಗೆಡ್ಡೆ ಈರುಳ್ಳಿ ಮೀಡಿಯಮ್ ಸೈಜು, ಎರಡು ಇಂಚು ಶುಂಠಿ, ಎರಡು ಗೆಡ್ಡೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ, ಎರಡು ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದಿಡಿ ಕೊತ್ತಂಬರಿ ಸೊಪ್ಪು. ಇದನ್ನು ಯಾವುದನ್ನು ಫ್ರೈ ಮಾಡ್ಕೊತಿಲ್ಲ ಫ್ರೆಂಡ್ಸ್, ಹಾಗೆ ಮಾಡ್ತಾಯಿದ್ದೀನಿ. ಮತ್ತು ಸಾಂಬಾರಿಗೆ ಎಣ್ಣೆ ಎಂಥದ್ದು ಹಾಕ್ತಾಯಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ಒಂದ್ಸರಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಒಂದ್ಸರಿ ಹಸಿ ಮಸಾಲೆ ಇದು ಯಾವುದನ್ನು ಫ್ರೈ ಮಾಡ್ಕೊಂಡು ಹೋಗಿಲ್ಲ. ಇದನ್ನೆಲ್ಲ ಒಂದ್ಸರಿ ನುಣ್ಣಗೆ ರುಬ್ಕೊಂಡು ಬರೋಣ. ಓಕೆ ಫ್ರೆಂಡ್, ಸಾರಿ ಫ್ರೆಂಡ್ಸ್, ಇದನ್ನು ಸ್ವಲ್ಪ ಮೆಂತೆ ಹೇಳಲೇ ಇಲ್ಲ. ಇದೊಂದು ಸ್ವಲ್ಪ ಮತ್ತು ಒಂದು ಸ್ವಲ್ಪ ಟರ್ಮರಿಕ್ ಪೌಡರ್. ನೀರು ಹಾಕ್ತಾಯಿದ್ದೀನಿ, ಜಾರ್ ತೊಳೆದ ನೀರೇ. ಉಪ್ಪು ಹಾಕ್ತಾಯಿದ್ದೀನಿ ಸ್ವಲ್ಪ. ಆವಾಗಲೇ ಮೀನಿಗೆ ಒಂದು ಸ್ವಲ್ಪ ಹಾಕಿಟ್ಟಿದ್ದೀನಿ, ಈಗ ಒಂದು ಸ್ವಲ್ಪ ಹಾಕಿದ್ದೀನಿ. ತಿರುಗಿಸ್ತಾ ಇದ್ದೀನಿ. ಸ್ವಲ್ಪ ದಪ್ಪ ಅನ್ನಿಸ್ತು, ಸ್ವಲ್ಪ ನೀರು ಹಾಕ್ತೀನಿ. ಇನ್ನೊಂದು ಸ್ವಲ್ಪ ಜಾರ್ ತೊಳೆದ ನೀರೇ ಹಾಕ್ತಾಯಿದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ. ಇಷ್ಟು ದಪ್ಪ ಇಟ್ಟಿದ್ದೀನಿ. ಇತ್ಲ ತೆಳುವೂ ಅಲ್ಲ, ಇತ್ಲ ದಪ್ಪನೂ ಅಲ್ಲ, ಒಂದು ಮೀಡಿಯಮಲ್ಲಿ ಇಟ್ಟಾಯಿದ್ದೀನಿ. ನಿಮಗೆ ಹೇಗೆ ಬೇಕೋ ಹಾಗೆ. ಈಗಲೇ ಉಪ್ಪು ಹುಳಿ ಖಾರ ಚೆಕ್ ಮಾಡ್ಕೊಳ್ಳಿ. ಇದೊಂದು ಸ್ವಲ್ಪ ಕುದಿ ಬರಲಿ ಫ್ರೆಂಡ್ಸ್. ಪ್ಲೇಟ್ ಮುಚ್ಚೋಣ. ಮೀನು ಬಂಗಡೆ ಮೀನು ಒಂದು ಕೆ ಜಿ ಫ್ರೆಂಡ್ಸ್. ಹೀಗಿದೆ, ಚಿಕ್ಕ ಚಿಕ್ಕದು, ಅದರ ಕಟ್ ಮಾಡ್ತಾ ಇಲ್ಲ. ಈಗ ಕುದಿ ಬಂದಿದ್ದೀನಿ, ಒಂದ್ಸರಿ ನೋಡೋಣ ಫ್ರೆಂಡ್. ಕುದಿ ಬರ್ತಾ ಇದೆ.
ಸರಿ, ತಿರುಗಿಸ್ಬಿಡೋಣ ಫ್ರೆಂಡ್. ಚೆನ್ನಾಗಿ ಕುದಿ ಬರಲಿ. ಒಂದು ಐದು ನಿಮಿಷ ಕುದಿಬೇಕಿದು. ಐದು ನಿಮಿಷ ಚೆನ್ನಾಗಿ ಕುದ ನಂತರ ಮೀನು ಹಾಕಬೇಕು. ಎಷ್ಟು ದಪ್ಪ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ಈ ಥರ ಎಣ್ಣೆ ಇಲ್ಲ, ಎಂಥದ್ದು ಇಲ್ಲ, ಹಾಗೆ ಮಾಡಿದರೆ ತುಂಬ ವೆರಿ ಟೇಸ್ಟಿಯಾಗಿರುತ್ತೆ. ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ತುಂಬ ಸೂಟಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ದೋಸೆ, ನೀರು ದೋಸೆಗಂತೂ ತುಂಬಾ ಚೆನ್ನಾಗಿರುತ್ತೆ ಈ ಮೀನು ಸಾಂಬಾರು. ಫ್ರೆಂಡ್ಸ್, ಈ ಐದು ನಿಮಿಷ ಆಗಿದೆ, ನೋಡ್ತಾ ಇದ್ದೀವಿ, ಚೆನ್ನಾಗಿ ಕುದಿ ಬಂದಿದೆ. ಒಂದು ಕೆ ಜಿ ಬಂಗಡ ಮೀನು ಈ ಮಸಾಲೆಗೆ ಹಾಕ್ತಾ ಇದ್ದೀನಿ. ಸಾಂಬಾರಿಗೆ ಕುದೀತಾ ಇದೆ, ನಿಧಾನವಾಗಿ ಹಾಕಬೇಕು. ಉಪ್ಪು ಅರಿಶಿನ ಹಾಕಿ ನೀಟಾಗಿ ತೊಳೆದಿಟ್ಕೋಬೇಕು ಫ್ರೆಂಡ್ಸ್. ಆಮೇಲಿಂದ ಒಂದು ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡಿ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಇಟ್ಟು ಮೀನು ಸಾಂಬಾರು ಮಾಡಿಟ್ರೆ ಒಳ್ಳೆ ಟೇಸ್ಟ್ ಇರುತ್ತೆ. ನೋಡ್ತಾರೆ ಫ್ರೆಂಡ್, ಈಗಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಕುದಿ ಬರಲಿ ಫ್ರೆಂಡ್ಸ್. ಆಯಿತು ಫ್ರೆಂಡ್ಸ್, ನೋಡೋಣ ಹೀಗೆ ಹೇಗಾಗಿದೆ. ಕುದಿ ಬಂದಿದೆ, ಎರಡು ನಿಮಿಷ ಆಯಿತು ಫ್ರೆಂಡ್. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಕರಿಬೇವು ಹಾಕಿದ್ರೂ ಚೆನ್ನಾಗಿರುತ್ತೆ, ಬಟ್ ನಾನು ಹಾಕ್ತಾಯಿಲ್ಲ ಕರಿಬೇವು. ನೀವು ಮೀನಿನ ಸಾರು ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ. ಮೀನು ಬಂಗಡೆ ಮೀನು ಸಾಂಬಾರು ಹೇಗೆ ಬಂದಿದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಪ್ಲೀಸ್. ಎಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಫ್ರೆಂಡ್ಸಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.